Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿ ಮಾಡೋದಕ್ಕೆ ಸಾಧ್ಯವೇ ಇಲ್ವಾ? ಹೀಗೆ ಮಾಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಅಕ್ಷಯ ತೃತೀಯ ಹತ್ರ ಬರ್ತಾ ಇದೆ. ಈ ದಿನ ಎಲ್ಲರೂ ಚಿನ್ನ ಬೆಳ್ಳಿ ಖರೀದಿ ಮಾಡುವ ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಅಕ್ಷಯ ತೃತೀಯದಂದು ಅವುಗಳನ್ನ ಖರೀದಿ ಮಾಡಿದ್ರೆ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಎನ್ನಲಾಗುತ್ತೆ. ಆದ್ರೆ ಅಕ್ಷಯ ತೃತೀಯದಂದು ಎಲ್ರಿಗೂ ಚಿನ್ನ ಬೆಳ್ಳಿ ಖರೀದಿಸೋದಕ್ಕೆ ಸಾಧ್ಯ ಇಲ್ಲ ತಾನೆ? ಹಾಗಿದ್ರೆ ಚಿನ್ನ ಖರೀದಿ ಮಾಡೋದಕ್ಕೆ ಸಾಧ್ಯವಾಗದೇ ಇರೋರು ಆ ದಿನ ಏನ್ ಖರೀದಿ ಮಾಡಬಹುದು ಅನ್ನೋದನ್ನ ನಾವಿವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಅದಕ್ಕಾಗಿ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಮನೇಲಿ ಧನ ಸಂಪತ್ತು ತುಂಬಿಸುವಂಥ ಅಕ್ಷಯ ತೃತೀಯ ಹಬ್ಬಕ್ಕೆ ನಿಮಗೂ ಶುಭಾಶಯಗಳು. ಲಕ್ಷ್ಮೀ ಮತ್ತು ನಾರಾಯಣ ದೇವತೆಗಳು ನಿಮ್ಮ ಜೀವನವನ್ನು ಸಂಪತ್ತು ಮತ್ತು ಸಮೃದ್ಧಿಯಿಂದ ತುಂಬಲಿ ಅನ್ನೋದು ನಮ್ಮ ಹಾರೈಕೆ. ಅಕ್ಷಯ ತೃತೀಯ ದಿನದಂದು ನೀವು ತಪ್ಪಿಯೂ ಏನ್ ಮಾಡಬಾರದು ಹಾಗೂ ಆ ದಿನ ಏನ್ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಂಪತ್ತು ವೃದ್ಧಿಯಾಗುತ್ತೆ ಅನ್ನೋದನ್ನ ಇವತ್ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಅಕ್ಷಯ ತೃತೀಯದಂದು ಸಾಮಾನ್ಯವಾಗಿ ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿ ಮಾಡ್ತಾರೆ ಅನ್ನೋದು ಎಲ್ರಿಗೂ ತಿಳಿದಿರೋ ವಿಷಯ. ಆದ್ರಿಂದ ಸಾಧ್ಯವಾದ್ರೆ ಚಿನ್ನ ಅಥವಾ ಬೆಳ್ಳಿಯನ್ನ ಆ ದಿನ ಖರೀದಿ ಮಾಡಿ. ನೀವು ಲಕ್ಷ್ಮೀ ದೇವಿಯನ್ನ ಆ ರೂಪದಲ್ಲಿ ನಿಮ್ಮ ಮನೆಗೆ ತಂದ್ರೆ ನಿಮ್ಮ ಮನೆ ವರ್ಷವಿಡೀ ಸಂಪತ್ತು ಮತ್ತು ಸಮೃದ್ಧಿಯಿಂದ ತುಂಬಿರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ತಿಜೋರಿಯಲ್ಲಿ ಹಣ ಎಂದಿಗೂ ಖಾಲಿ ಆಗೋದೇ ಇಲ್ಲ. ಆದ್ರೆ ಒಂದು ವೇಳೆ ನಿಮಗೆ ಅದನ್ನ ಖರೀದಿ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ಚಿಂತಿಸುವ ಅಗತ್ಯ ಇಲ್ಲ. ಯಾಕೆಂತಂದ್ರೆ ಆ ದಿನ ನೀವು ಬೇರೆ ವಸ್ತುಗಳನ್ನು ಕೂಡ ಖರೀದಿ ಮಾಡಬಹುದು. ಬನ್ನಿ, ಅವುಗಳ ಬಗ್ಗೆ ನಿಮಗೆ ಮಾಹಿತಿಯನ್ನ ನೀಡ್ತೀವಿ. ಚಿನ್ನ ಅಥವಾ ಬೆಳ್ಳಿ ಖರೀದಿಸಲು ನಿಮಗೆ ಸಾಧ್ಯವಾಗದೇ ಇದ್ರೆ ನೀವು ಬಾರ್ಲಿ ಅಥವಾ ಜವೆಯನ್ನ ಖರೀದಿ ಮಾಡಿ ಲಕ್ಷ್ಮೀ ದೇವಿಗೆ ಅರ್ಪಿಸಿದ್ರೆ ನೀವು ದೇವಿಯ ಆಶೀರ್ವಾದವನ್ನ ಖಂಡಿತವಾಗಿಯೂ ಪಡ್ಕೊಳ್ತೀರಿ. ಬಾರ್ಲಿ ಕೂಡ ಚಿನ್ನಕ್ಕೆ ಸಮಾನ ಅಂತ ಹೇಳಲಾಗಿದೆ. ಹಾಗಾಗಿ ಬಾರ್ಲಿ ಖರೀದಿಸಿ ದೇವಿಯ ಪಾದಗಳಿಗೆ ಅರ್ಪಿಸಿ, ಅಮ್ಮ ತಾಯಿ, ನಾನು ಇದನ್ನಷ್ಟೇ ನೀಡೋದಕ್ಕೆ ಸಮರ್ಥನಾಗಿದ್ದೇನೆ ಅಂತ ಬೇಡ್ಕೊಳ್ಳಿ. ನಂತರ ಆ ಬಾರ್ಲಿಯನ್ನ ಕೆಂಪು ಬಟ್ಟೆಯಲ್ಲಿ ಹಾಕಿ ಅಕ್ಷಯ ತೃತೀಯ ದಿನ ದೇವಿಯ ಮೂರ್ತಿ ಅಥವಾ ಫೋಟೋದ ಬಳಿಯೇ ಇಟ್ಕೊಳ್ಳಿ. ಮಾರನೇ ದಿನ ಅದನ್ನ ನೀವು ಎಲ್ಲಿ ಹಣವನ್ನ ಇಡ್ತೀರೋ ಅಲ್ಲಿಡಿ.
ಇದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ನಿರಂತರವಾಗಿ ನಿಮ್ಮ ಮೇಲೆ ಸುರಿತಾನೆ ಇರುತ್ತೆ. ನೀವು ಲಕ್ಷ್ಮೀದೇವಿಗೆ ಚಿನ್ನವನ್ನೇ ನೀಡಬೇಕು ಅಂತೇನಿಲ್ಲ. ನೀವು ಸಂತೋಷದಿಂದ ಭಕ್ತಿಯಿಂದ ಏನನ್ನ ನೀಡಿದ್ರೂ ಕೂಡ ತಾಯಿ ಸ್ವೀಕರಿಸ್ತಾಳೆ. ಅಥವಾ ನೀವು ಅಕ್ಷಯ ತೃತೀಯ ದಿನ ಚಿನ್ನದ ಬದಲಾಗಿ ಹಳದಿ ಸಾಸುವೆಯನ್ನು ಕೂಡ ಖರೀದಿ ಮಾಡಬಹುದು. ಹಳದಿ ಸಾಸುವೆ ಬೀಜಗಳನ್ನ ತಂದು ಬಾರ್ಲಿಯಂತೆ ಕೆಂಪು ಬಟ್ಟೆಯಲ್ಲಿ ಇರಿಸಬೇಕು. ಮಾರನೇ ದಿನ ನೀವು ಹಣ ಎಲ್ಲಿಡ್ತೀರೋ ಅಲ್ಲಿ ಅದನ್ನ ಇಡಬೇಕು. ಇದರಿಂದಲೂ ಕೂಡ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಒಂದ್ ವೇಳೆ ನಿಮ್ ಬಳಿ ಚಿನ್ನ ಅಥವಾ ಬೆಳ್ಳಿ ಖರೀದಿಗೆ ಹಣ ಇಲ್ಲ ಅಂತಾದ್ರೆ ಪರವಾಗಿಲ್ಲ, ಈ ವಸ್ತುಗಳನ್ನು ಕೂಡ ತರಬಹುದು. ನೀವು ಅಕ್ಷಯ ತೃತೀಯದಂದು ಖರೀದಿ ಮಾಡಬಹುದಾದ ಮೂರನೇ ವಿಶೇಷ ವಸ್ತು ಅಂತಂದ್ರೆ ಮಣ್ಣಿನ ಮಡಕೆ. ಹೌದು, ಈ ದಿನದಂದು ಮಣ್ಣಿನ ಮಡಿಕೆಯನ್ನ ಮನೆಗೆ ತರೋದನ್ನ ತುಂಬಾನೇ ಶುಭ ಅಂತ ಪರಿಗಣಿಸಲಾಗುತ್ತೆ. ಒಂದು ಸಣ್ಣ ಮಣ್ಣಿನ ಮಡಿಕೆಯನ್ನ ತಂದು ಮನೆಯಲ್ಲಿ ಯಾವುದಾದ್ರೂ ಕಾರ್ಯಕ್ಕೆ ಉಪಯೋಗಿಸ್ಬೇಕು. ನೀವು ಮಣ್ಣಿನ ಮಡಿಕೆಯನ್ನ ಬಳಕೆ ಮಾಡೋದಿಲ್ಲ ಅಂತಾದ್ರೆ ಮಣ್ಣಿನ ಪಾತ್ರೆಯನ್ನ ಖರೀದಿಸಿ, ಅದರಲ್ಲಿ ಶರಬತ್ತನ್ನ ತುಂಬಿಸಿ, ಹಾಗೇನೆ ಯಾರಿಗಾದ್ರೂ ದಾನ ಮಾಡಿ. ಅದಕ್ಕಾಗಿ ಸಣ್ಣ ಮಣ್ಣಿನ ಪಾತ್ರೆಯನ್ನ ಖರೀದಿಸೋದು ಉತ್ತಮ. ದೊಡ್ಡ ಪಾತ್ರೆಯನ್ನ ಖರೀದಿಸಬೇಡಿ. ಸಣ್ಣ ಮಡಿಕೆಗಳು ಕೂಡ ಲಭ್ಯವಿರುತ್ತೆ. ಸಣ್ಣ ಮಡಿಕೆಗಳನ್ನ ತಗೊಂಡು ಮನೆಯಲ್ಲಿ ಶರಬತ್ ಮಾಡಿ ಈ ರೀತಿಯಾಗಿ ದಾನ ಮಾಡೋದ್ರಿಂದ ನೀವು ಅದ್ಭುತವಾದ ಫಲಿತಾಂಶಗಳನ್ನ ಪಡಿತೀರಿ. ಸಾಧ್ಯವಾದ್ರೆ ನಾಲ್ಕು ಅಥವಾ ಆರು ಮಡಿಕೆಗಳನ್ನ ದಾನ ಮಾಡಿ. ಒಂದು ವೇಳೆ ನೀವು ದಾನ ಮಾಡೋದಕ್ಕೆ ಬಯಸದೇ ಇದ್ರೆ ಒಂದು ಪಾತ್ರೆಯನ್ನ ತಂದು ಅದರಲ್ಲಿ ನೀರನ್ನ ತುಂಬಿಸಿ ಮನೆಯಲ್ಲಿ ಬಳಸೋದಕ್ಕೆ ಉಪಯೋಗಿಸಿ. ಇದರಿಂದ ಕೈಗೊಂಡ ಕೆಲಸದಲ್ಲಿ ಫಲಿತಾಂಶ ಸಿಗತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗತ್ತೆ. ಅಕ್ಷಯ ತೃತೀಯದಂದು ನೀವು ಖರೀದಿ ಮಾಡಬಹುದಾದ ಮತ್ತೊಂದು ವಸ್ತು ಅಂತಂದ್ರೆ ಅದು ಕವಡೆಗಳು. ಕವಡೆ ಲಕ್ಷ್ಮೀ ದೇವಿಯ ಒಂದು ರೂಪ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಈ ದಿನ ಕವಡೆಗಳನ್ನ ತಂದು ಲಕ್ಷ್ಮೀ ಮತ್ತು ನಾರಾಯಣ ದೇವತೆಗಳ ಪಾದಗಳಿಗೆ ಅರ್ಪಿಸಿ ಮತ್ತು ನಂತರ ಆ ಕವಡೆಗಳನ್ನ ನೀವು ಹಣವನ್ನಿಡುವಂತಹ ಸ್ಥಳದಲ್ಲಿ ಲಾಕರ್ಗಳಲ್ಲಿ ಇರಿಸಬೇಕು. ಅಕ್ಷಯ ತೃತೀಯದಂದು ಕೇವಲ ಚಿನ್ನ ಮಾತ್ರ ಅಲ್ಲ, ಈಗಾಗಲೇ ಹೇಳಿದ ಯಾವುದೇ ಒಂದು ವಸ್ತುವನ್ನು ಅಥವಾ ಎಲ್ಲವನ್ನೂ ಕೂಡ ಖರೀದಿ ಮಾಡಿ. ಹಾಗೇನೇ ನಿಮ್ಮ ಅದೃಷ್ಟವನ್ನ ಹೆಚ್ಚಿಸ್ಕೊಳ್ಬಹುದು. ಇದಿಷ್ಟು ಮಾತ್ರವಲ್ಲ, ನೀವು ಪಾತ್ರೆಗಳನ್ನ ಖರೀದಿ ಮಾಡೋದಕ್ಕೆ ಬಯಸಿದ್ರೆ ಅಕ್ಷಯ ತೃತೀಯದಂದು ಹಿತ್ತಾಳೆ ಪಾತ್ರೆಗಳನ್ನ ಖರೀದಿ ಮಾಡಬಹುದು. ಲಕ್ಷ್ಮೀದೇವಿಯ ಹಿತ್ತಾಳೆ ವಿಗ್ರಹವನ್ನ ಖರೀದಿಸಬಹುದು. ಅಕ್ಷಯ ತೃತೀಯ ತುಂಬಾನೇ ಶುಭ ದಿನವಾಗಿರೋದ್ರಿಂದ ನೀವು ಇವುಗಳನ್ನ ಖರೀದಿ ಮಾಡಬಹುದು. ಅಕ್ಷಯ ತೃತೀಯದಂದು ನಿಮಗೆ ಏನೆಲ್ಲ ಒಳ್ಳೆಯ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯವೋ ಅದನ್ನ ಮಾಡಿ. ಅದರಲ್ಲೂ ದಾನ ಮಾಡೋದನ್ನ ಮರಿಬೇಡಿ. ನಿಮ್ಮಿಂದ ಸಾಧ್ಯವಾದಷ್ಟು ದಾನ ಮಾಡಿ. ನೀವು ಸೌತೆಕಾಯಿಗಳನ್ನ ದಾನ ಮಾಡಬಹುದು. ಅಲ್ಲದೆ ಕೆಲವು ಹಣ್ಣುಗಳನ್ನು ಕೂಡ ದಾನ ಮಾಡಬಹುದು. ನಿಮ್ಮಿಂದ ಸಾಧ್ಯವಾದಷ್ಟು ದಾನ ಮಾಡಬಹುದು. ನೀರು, ಶರಬತ್ತು ಹೀಗೆ ಅಗತ್ಯ ಯಾವುದೇ ವಸ್ತುಗಳನ್ನು ಕೂಡ ನೀವು ದಾನ ಮಾಡಬಹುದು. ಇಲ್ಲಿವರೆಗೆ ಅಕ್ಷಯ ತೃತೀಯದಂದು ಯಾವ ಕೆಲಸ ಮಾಡಬಹುದು, ಏನನ್ನ ಖರೀದಿಸಬಹುದು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಇವಾಗ ಅಕ್ಷಯ ತೃತೀಯದಂದು ಏನ್ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಳ್ಳೋಣ.
ವೀಕ್ಷಕರೇ, ಅಪ್ಪಿತಪ್ಪಿಯೂ ಅಕ್ಷಯ ತೃತೀಯದಂದು ಮನೆ ಕೆಡಬೇಡಿ. ಯಾವುದೇ ನವೀಕರಣ ಕೆಲಸವನ್ನ ಪ್ರಾರಂಭಿಸಬೇಡಿ. ನೀವು ಹೊಸ ಮನೆಯನ್ನ ಖರೀದಿಸ್ತಾ ಇದ್ರೆ ಅದನ್ನ ಖರೀದಿಸಬಹುದು. ಆದ್ರೆ ಅಕ್ಷಯ ತೃತೀಯದಂದು ಮನೆ ಕೆಡವಿಕೆ ಅಥವಾ ನವೀಕರಣವನ್ನ ಎಂದಿಗೂ ಪ್ರಾರಂಭಿಸಬಾರದು. ನೀವು ಹೊಸ ಕೆಲಸವನ್ನ ಪ್ರಾರಂಭಿಸೋದಕ್ಕೆ ಬಯಸಿದ್ರೆ ಅಕ್ಷಯ ತೃತೀಯದಂದು ಪ್ರಾರಂಭಿಸಬಹುದು. ನೀವು ಯಾವುದೇ ಮಂತ್ರವನ್ನ ಪಠಿಸಲು ಪ್ರಾರಂಭಿಸೋದಕ್ಕೆ ಬಯಸಿದ್ರೆ ಅದನ್ನು ಕೂಡ ಅಕ್ಷಯ ತೃತೀಯದಂದು ಪ್ರಾರಂಭಿಸಬಹುದು. ಆದ್ರೆ ಯಾವುದೇ ಕೆಲಸವನ್ನ ಆ ದಿನ ಅಂದ್ರೆ ಅಕ್ಷಯ ತೃತೀಯದಂದು ಮುಗಿಸ್ಬೇಡಿ. ಅಷ್ಟೇ ಅಲ್ಲ, ಅಕ್ಷಯ ತೃತೀಯ ತುಂಬಾನೇ ಪವಿತ್ರ ದಿನವಾಗಿರೋದ್ರಿಂದ ನೀವು ತಪ್ಪಿಯೂ ಮಾಂಸಾಹಾರ ಸೇವಿಸಬಾರದು ಅನ್ನೋದು ನೆನಪಲ್ಲಿರಲಿ. ಇದು ಲಕ್ಷ್ಮೀ ಮತ್ತು ನಾರಾಯಣ ದೇವರನ್ನ ಪೂಜಿಸುವಂತಹ ದಿನ. ಆದ್ರಿಂದ ತಾಮಸಿಕ ಆಹಾರಗಳಿಂದ ಅಂತರ ಕಾಯ್ದುಕೊಳ್ಳೋದು ಉತ್ತಮ. ಅಕ್ಷಯ ತೃತೀಯದಂದು ಮನೆಯನ್ನ ಚೆನ್ನಾಗಿ ಸ್ವಚ್ಛಗೊಳಿಸೋದನ್ನ ಮರಿಬೇಡಿ. ಜೊತೆಗೆ ಸಂಜೆ ಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ. ಜೊತೆಗೆ ಸಂಜೆ ಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ ಮನೆ ಪೂರ್ತಿಯಾಗಿ ಬೆಳಕು ಹರಿಯುವಂತೆ ನೋಡ್ಕೊಳ್ಳಿ. ಇಡೀ ಮನೆಯನ್ನ ಬೆಳಗಿಸಿ. ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುವಂತೆ ಮಾಡೋದಕ್ಕೆ ಮುಖ್ಯದ್ವಾರದಲ್ಲಿ ದೀಪವನ್ನ ಹಚ್ಚಿ. ಆದ್ರೆ ವೀಕ್ಷಕರೇ, ನೆನಪಲ್ಲಿರ್ಲಿ, ಈ ದಿನ ವಿಶೇಷವಾಗಿರೋದ್ರಿಂದ ತಪ್ಪಿಯೂ ತುಳಸಿ ಎಲೆಗಳನ್ನ ಮುಟ್ಟೋದು, ಎಲೆಗಳನ್ನ ಕೀಳೋದು ಮಾಡಬೇಡಿ. ಇದು ತಪ್ಪು. ಇದಲ್ಲದೆ ಇಂದಿನ ವಿಶೇಷತೆ ಏನು ಅಂತಂದ್ರೆ ತುಳಸಿ ಎಲೆಗಳನ್ನ ಕೀಳಬಾರ್ದು ಅಥವಾ ಮುಟ್ಟಬಾರದು. ಬದಲಾಗಿ ತುಳಸಿಗೆ ಪೂಜೆ ಮಾಡಿ. ತುಳಸಿಯನ್ನ ಪೂಜಿಸೋದ್ರಿಂದ ನಿಮಗೆ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಸಿಗತ್ತೆ. ಸಂಪತ್ತು, ಹಣ ಹೆಚ್ಚಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಕೊನೆಯದಾಗಿ ಹೇಳೋದೇನು ಅಂತಂದ್ರೆ ಲಕ್ಷ್ಮಿ ಮತ್ತು ವಿಷ್ಣು ದೇವರ ನಾಮಸ್ಮರಣೆಯನ್ನ ಮಾಡಿ. ಈ ದಿನ ಪೂರ್ತಿಯನ್ನ ಲಕ್ಷ್ಮಿ ಮತ್ತು ವಿಷ್ಣುವಿನ ನಾಮವನ್ನ ಜಪಿಸಿದ್ರೆ ನೀವು ಇಲ್ಲಿವರೆಗೆ ಅನ್ಕೊಂಡ ಎಲ್ಲಾ ಆಸೆಗಳು ಈಡೇರುತ್ತವೆ. ಅದೃಷ್ಟವು ನಿಮ್ಮ ಮನೆ ಬಾಗ್ಲನ್ನ ತಟ್ಟುತ್ತೆ. ಜೊತೆಗೆ ಲಕ್ಷ್ಮಿ ವಿಷ್ಣುವಿನ ಆಶೀರ್ವಾದ ನಿಮ್ಮ ಜೊತೆ ಸದಾ ಇರುತ್ತೆ. ಇವಿಷ್ಟು ಇದ್ದ ಮೇಲೆ ನಿಮಗೆ ಜೀವನದಲ್ಲಿ ಸಮಸ್ಯೆಗಳೇ ಇರೋದಿಲ್ಲ. ವೀಕ್ಷಕರೇ, ನೋಡಿದ್ರಲ್ವಾ, ಅಕ್ಷಯ ತೃತೀಯದಂದು ಚಿನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಇಲ್ವಾ? ಹೀಗ್ ಮಾಡಿ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.